ಎ ಬಿ ಸಿ ಸರಾಸರಿ ತೂಕ ನಲವತ್ತು ಕೆಜಿ, ಬಿ ಡಿ ಇ ಸರಾಸರಿ ತೂಕ ನಲವತ್ತೆರಡು ಕೆಜಿ. ಬಿ ತೂಕ ಎಫ್ ತೂಕಕ್ಕೆ ಸಮನಾಗಿದೆ. A B C D E F ಸರಾಸರಿ ತೂಕ ಎಷ್ಟು? ಎ, ಬಿ ಮತ್ತು ಸಿ ಸರಾಸರಿ ತೂಕ ನಲವತ್ತು ಕೆಜಿ ಇದೆ. ಹಾಗಾದರೆ ಅವರ ತೂಕದ ಮೊತ್ತ ನಲವತ್ತು ಇಂಟು ಮೂರು ವ್ಯಕ್ತಿಗಳು ನೂರ ಇಪ್ಪತ್ತು ಕೆಜಿ ಆಗುತ್ತೆ. ಬಿ, ಡಿ, ಇ ಇವರ ಸರಾಸರಿ ತೂಕ ನಲವತ್ತ ಎರಡು ಕೆಜಿ ಇದೆ. ಮತ್ತೆ ಇನ್ನೊಂದು ಕಂಡೀಷನ್ ಏನಿದೆ ಅಂತಂದ್ರೆ ಬಿ ಯ ತೂಕ ಎಫ್ನ ತೂಕಕ್ಕೆ ಸಮನಾಗಿದೆ. ನಾವು ಬಿ ಡಿ ಇ ಬದಲು ಎಫ್ ಡಿ ಇ ಅಂತ ಕೂಡ ಬರ್ಕೋಬಹುದು. ಎಫ್ ಡಿ ಇ ತೂಕದ ಮೊತ್ತ ನಲವತ್ತೆರಡು ಇಂಟು ಮೂರು ನೂರ ಇಪ್ಪತ್ತಾರು ಕೆಜಿ ಆಗುತ್ತೆ. ಎ ಬಿ ಸಿ ಮತ್ತು ಎಫ್ ಡಿ ಇ ಇವರ ತೂಕದ ಮೊತ್ತ ನೂರಿಪ್ಪತ್ತು ಪ್ಲಸ್ ನೂರಿಪ್ಪತ್ತಾರು ಇನ್ನೂರ ನಲವತ್ತ ಆರು ಆಗುತ್ತೆ. ಅದನ್ನ ಆರರಿಂದ ನಾವು ಭಾಗಿಸಿದ್ರೆ ಸರಾಸರಿ ತೂಕ ನಲವತ್ತ ಒಂದು ಕೆಜಿ ಸಿಗುತ್ತೆ. Option C.